ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಸಚ್ಚಿದಾನಂದರೂಪಾಯ ಬಿಂದುನಾದಾಂತರಾತ್ಮನೇ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಯಕ್ಷಪ್ರಶ್ನೆಯ ಮುಂದುವರಿಕೆಯ ಪ್ರಶ್ನೆ, ಹಿಂದಿನ ಪ್ರಶ್ನೆಗೆ ಸಂಬದ್ಧವಾಗಿರುವಂತಹ ಪ್ರಶ್ನೆ. ಹಿಂದಿನ ಪ್ರಶ್ನೆ ಹೇಗಿತ್ತು? ಅತ್ಯಂತ ಭಾರವಾದುದು ಯಾವುದು ಅಂತ. ಅದಕ್ಕೆ ತಾಯಿ ಎಂಬಂಥ ಉತ್ತರವನ್ನು ವಿವರಿಸಲಾಗಿತ್ತು. ಈಗ ಆಕಾಶಕ್ಕಿಂತಲೂ ಎತ್ತರವಾದುದು ಯಾವುದು ಎಂಬಂಥ ಪ್ರಶ್ನೆಯನ್ನು ಯಕ್ಷ ಕೇಳ್ತಾ ಇದ್ದಾನೆ. ಅದಕ್ಕೆ ಧರ್ಮರಾಜ ತಂದೆ ಎಂಬಂಥ ಉತ್ತರವನ್ನು ಕೊಡ್ತಾ ಇದ್ದಾನೆ. ಹಾಗಾಗಿ ನಾವಿಲ್ಲಿ ಚಿಂತಿಸಬೇಕಾದಂಥ ವಿಷಯ, ಹೇಗೆ ಆಕಾಶಕ್ಕಿಂತಲೂ ತಂದೆ ಎತ್ತರನಾಗಬಲ್ಲ ಅಂತ. ಅತ್ಯಂತ ಎತ್ತರವಾದಂತಹ ವಸ್ತು ವಿಷಯ ಯಾವುದು ಅಂತ ಕೇಳಿದ್ರೆ ಆಕಾಶ ಎಂಬುದಾಗಿ. ಒಬ್ಬ ವ್ಯಕ್ತಿ ಎಷ್ಟು ಬೆಳಿಬೇಕು ಅಂತ ಕೇಳಿದ್ರೆ ಆಕಾಶದ ಎತ್ತರಕ್ಕೆ ಬೆಳಿಬೇಕು ಅಂತಂದ್ರೆ, ಅಂದರೆ ಆಕಾಶದಷ್ಟು ಎತ್ತರವಾಗಿರುವಂತಹ ಒಂದು ವಿಷಯ ಇನ್ನೊಂದಿಲ್ಲ ಎಂಬುದಾಗಿ ನಾವು ಹೇಳ್ತೇವೆ. ಹಾಗಾಗಿ ಹಾಗಾದರೆ ಆಕಾಶಕ್ಕಿಂತಲೂ ಈ ತಂದೆ ಎತ್ತರವಾಗುವುದು ಅಂದರೆ ಹೇಗೆ? ಅವನಷ್ಟು ಎತ್ತರವಾಗಿದ್ದಾನೋ? ಹಾಗಲ್ಲ. ಅಂದರೆ ಆ ಆಕಾಶದಷ್ಟು ಪ್ರಾಧಾನ್ಯ ತಂದೆಗೆ ಹೇಗೆ ಬಂತು ಎಂಬುದನ್ನು ನಾವಿಲ್ಲಿ ಚಿಂತಿಸಬೇಕಾಗಿದೆ. ಪ್ರತಿಯೊಂದು ಜೀವ ಈ ಜಗತ್ತಿಗೆ ಬರಬೇಕು ಅಂತಾದರೆ ಅತ್ಯಂತ ಮುಖ್ಯವಾಗಿರುವಂಥ ಎರಡು ಪಾತ್ರಗಳಿವೆ. ಅದನ್ನು ಪ್ರಕೃತಿ ಮತ್ತು ಪುರುಷ ಎಂಬುದಾಗಿ ಕರೀತಾರೆ. ಅದನ್ನೇ ಇನ್ನೊಂದು ಅರ್ಥದಲ್ಲಿ ತಂದೆ ಮತ್ತು ತಾಯಿ ಎಂಬುದಾಗಿ ಕರೆಯುವುದುಂಟು. ಅಂದರೆ ತಂದೆಯ ವೀರ್ಯವನ್ನು ತಾಯಿಯ ಗರ್ಭದಲ್ಲೇ ಇಟ್ಟು ಆ ತಾಯಿಯ ಗರ್ಭದಲ್ಲಿ ಜೀವ ಬೆಳೆಯುವಂಥದ್ದು. ಇಲ್ಲಿ ತಂದೆ ಮತ್ತು ತಾಯಿ ಇಬ್ಬರ ಎರಡರ ಪಾತ್ರವೂ ಕೂಡ ಇದೆ. ತಂದೆ ಆದವನು ತನ್ನ ವೀರ್ಯವನ್ನು ಕೊಡುವುದರ ಮೂಲಕ, ತಾಯಿಯಾದವಳು ತನ್ನ ಗರ್ಭದಲ್ಲಿ ಆ ವೀರ್ಯವನ್ನು ಧಾರಣೆ ಮಾಡುವುದರ ಮೂಲಕ ಮುಂದೆ ಸಂತತಿಯನ್ನು ಕೊಡುವುದರ ಮೂಲಕ ಎರಡರ ಪಾತ್ರವೂ ಶಿಶುವಿನ ಮೇಲೆ ನಮಗೆ ಕಂಡುಬರುತ್ತೆ. ಆಯುರ್ವೇದ ಶಾಸ್ತ್ರವೂ ಕೂಡ ಹೀಗೆ ಹೇಳ್ತಾ ಇದೆ, ಒಂದು ಮಗುವಿನ ಜೀವನದಲ್ಲಿ ತಂದೆ ಮತ್ತು ತಾಯಿಯ ಇಬ್ಬರ ಗುರುತು ಕೂಡ ಬರುತ್ತೆ ಅಂತ. ಸಾಮಾನ್ಯವಾಗಿ ಮಗು ಹುಟ್ಟಿದ ಕೂಡಲೇ ನಾವು ನೋಡೋದುಂಟು, ಈ ಮಗು ತಂದೆ ಹೇಗಿದೆಯೋ ತಾಯಿ ಹೇಗಿದೆಯೋ ಅಂತ. ಕೆಲವು ಕಡೆಗೆ ಅವನ ಹುಬ್ಬು ತಂದೆ ಥರ ಇದೆ, ಮುಖ ತಾಯಿ ಥರ ಇದೆ, ಹೀಗೆಲ್ಲ ಬೇರೆ ಬೇರೆ ರೂಪದಲ್ಲಿ ತಂದೆ ತಾಯಿಯರ ಹೋಲಿಕೆಯನ್ನು ನಾವು ಮಗುವಿನಲ್ಲಿ ಕಾಣುವುದುಂಟು. ಅಂದರೆ ತಂದೆ ಮತ್ತು ತಾಯಿಯರ ಪಾತ್ರ ಇಬ್ಬರದ್ದು ಸಮಸಮವಾಗಿರುವಂಥದ್ದು.
ಅದರಲ್ಲಿ ಯಾವುದೂ ಒಂದು ಉತ್ತಮ ಇನ್ನೊಂದು ಕನಿಷ್ಠ ಈ ಥರದ ಯಾವ ಭಾವನೆಯೂ ಕೂಡ ಇಲ್ಲ. ಪ್ರತಿಯೊಂದು ಕೂಡ ಪ್ರತಿ ಪ್ರಧಾನವಾದದ್ದೇ. ಅಂತೆಯೇ ತಂದೆಯ ಪಾತ್ರ ಬಹಳ ಮುಖ್ಯವಾಗಿರುವಂಥದ್ದು. ಯಾಕೆ ಅಂತ ಕೇಳಿದ್ರೆ, ಆ ಭಗವಂತನನ್ನು ಹೊತ್ತು, ಆ ಜ್ಞಾನವನ್ನು ಹೊತ್ತು ತನ್ನಲ್ಲಿ ಇಟ್ಟುಕೊಂಡು ಅದನ್ನು ಆ ಜ್ಞಾನ ಸಂತತಿ ಮುಂದುವರಿಬೇಕು ಎನ್ನುವಂಥ ಒಂದು ಸದಾಶಯದಿಂದ ಯಾರು ಆ ಸಂತತಿಗೋಸ್ಕರ ಪ್ರಯತ್ನ ಪಡ್ತಾರೋ ಅವನನ್ನು ನಿಜವಾದ ತಂದೆ ಎಂಬುದಾಗಿ ಕರಿಬೇಕು. ಅದಕ್ಕೆ ಶ್ರೀರಂಗ ಮಹಾಗುರುಗಳು ಈ ಮಾತನ್ನು ಹೇಳ್ತಾ ಇದ್ರಂತೆ. ತಂದೆ ಏನು ತಂದೆ ಅಂದರೆ ಜ್ಞಾನವನ್ನು ತಂದೆ ಎಂಬುದಾಗಿ. ಅಂದರೆ ಯಾವ ತಂದೆಯು ಆ ಭಗವಂತನನ್ನು ಸ್ಮರಿಸಿ ಆ ಭಗವಂತನೇ ಮುಂದೆ ಈ ಸಂತತಿಯಲ್ಲಿ ಮುಂದುವರಿಬೇಕು ಅನ್ನುವಂಥ ಆಶಯವನ್ನು ಇಟ್ಟುಕೊಂಡು ಸಂತತಿಯನ್ನು ಪಡೆತಾನೋ ಅವನೇ ನಿಜವಾದ ತಂದೆ. ಅಂದರೆ ಹಾಗೆ ಜ್ಞಾನ ಸಂತತಿ ಬೆಳಿಬೇಕು ಅನ್ನುವಂಥ ಉದ್ದೇಶ ಆ ತಂದೆಯಲ್ಲಿದೆ. ಆದ್ದರಿಂದ ಅವನನ್ನು ತಂದೆ ಎಂಬುದಾಗಿ ಕರಿಬೇಕು. ಆದ್ದರಿಂದ ಉಪನಿಷತ್ತು ಕೂಡ ಹೀಗೆ ಹೇಳ್ತಾ ಇದೆ, ದ್ಯೌಃ ಪಿತಾ ಪೃಥಿವಿ ಮಾತಾ ಎಂಬುದಾಗಿ, ಮಾತಾ ಪೂರ್ವರೂಪಂ ಪಿತಾ ಉತ್ತರ ರೂಪಂ ಎಂಬುದಾಗಿ. ಅಂದರೆ ದ್ಯೌಃ ಪಿತಾ ಪೃಥಿವೀ ಮಾತಾ, ಅಲ್ಲಿ ನೋಡಿ ದ್ಯೌಹು ಪಿತಾ ಅಂದರೆ ಆಕಾಶ, ಆಕಾಶಕ್ಕೆ ಸಮಾನವಾಗಿರುವ ಸಮಾನವಾಗಿರುವಂಥದ್ದು. ಪೃಥ್ವಿ ಸ್ಥಾನದಲ್ಲಿರುವಂಥವಳು ತಾಯಿ. ಹಾಗಾಗಿ ಆಕಾಶ ಮತ್ತು ಪೃಥ್ವಿ ಸೇರಿದಾಗ ಎಲ್ಲ ಜೀವ ಜಾತಿಗಳು ಹೇಗೆ ತಮ್ಮ ಜೀವನವನ್ನು ನಡೆಸ್ಕೊಂಡು ಬರ್ತಾವೋ ಹಾಗೆ ಆಕಾಶ ಸ್ಥಾನದಲ್ಲಿರುವಂತಹ ತಂದೆ, ಆಕಾಶ ಅಷ್ಟು ಎತ್ತರದಲ್ಲಿರುವಂತಹ ತಂದೆ ಆ ಜ್ಞಾನವನ್ನು ಅಲ್ಲಿಂದ ತೆಗೆದುಕೊಂಡು ಬಂದು ಮುಂದೆ ವರಿಸ್ತಾನೆ. ಹಾಗಾಗಿ ಅವನು ಅಷ್ಟು ಎತ್ತರ ಎಂಬುದಾಗಿ ಕರೆಯುವುದುಂಟು. ಆದ್ದರಿಂದ ತಂದೆಯ ಪಾತ್ರ ಒಂದು ಸಂತತಿಯಲ್ಲಿ ಅಷ್ಟು ಮುಖ್ಯವಾಗಿರುವಂಥದ್ದು ಎಂಬುದನ್ನು ಈ ಒಂದು ಮಾತು ಹೆಚ್ಚು ದೃಢಪಡಿಸುತ್ತೆ. ಮತ್ತು ಆ ಆತ್ಮವನ್ನೇ, ಆತ್ಮವಸ್ತುವನ್ನೇ, ಪರಮಾತ್ಮ ವಸ್ತುವನ್ನೇ ಹೊತ್ತು ತಾನೇ ತನ್ನ ಮಡದಿಯ ಗರ್ಭದಲ್ಲಿ ಬರ್ತಾನೆ. ಹಾಗಾಗಿ ಆತ್ಮಾವೈ ಪುತ್ರನಾಮಾಸಿ ಎಂಬುದಾಗಿ ಹೇಳ್ ಹೇಳುವಂಥದ್ದು. ಪುತ್ರ ಯಾರು ಅಂತ ಕೇಳಿದ್ರೆ ತಾನೇ. ಅಂದರೆ ತಾನೇ ವೀರ್ಯ ರೂಪದಲ್ಲಿ ಹೋಗಿ ಭಾರ್ಯೆಯ ಗರ್ಭದಿಂದ ಹೊರಗೆ ಬರುವಂಥದ್ದು ಆತ್ಮಾವೈ ಪುತ್ರನಾಮಾಸಿ ಎಂಬಂತಹ ಒಂದು ಶ್ರುತಿವಾಕ್ಯ ಹೀಗೆ ಹೇಳ್ತಾ ಇರುವಂಥದ್ದು. ಹಾಗಾಗಿ ಅಂತಹ ತಂದೆಗೆ ಅಷ್ಟು ಉನ್ನತವಾಗಿರುವಂತಹ ಸ್ಥಾನ, ಪರಬ್ರಹ್ಮ ರೂಪದ ಸ್ಥಾನ. ಅದನ್ನೇ ಮಾತೃದೇವೋಭವ ಪಿತೃದೇವೋಭವ ಎಂಬಂಥ ಉಪನಿಷತ್ತಿನಲ್ಲಿ ತಂದೆಯನ್ನು ದೇವತಾ ರೂಪದಲ್ಲಿ ಕಾಣುವಂಥ ಒಂದು ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ಹಾಗಾಗಿ ಆ ತಂದೆಯ ಸ್ಥಾನ ಅಷ್ಟು ಎತ್ತರದ್ದು, ಜ್ಞಾನ ಆ ಮಟ್ಟದ್ದು, ಅಲ್ಲಿಂದ ಹರಿಯುವಂಥ ಸಂತತಿಗೆ ಮುಖ್ಯ ಕಾರಣನಾದವನು ತಂದೆ. ಆದ್ದರಿಂದ ತಂದೆಗೆ ಆ ಎತ್ತರದ ಸ್ಥಾನವನ್ನು ಕೊಟ್ಟಿದ್ದನ್ನು ಈ ಪ್ರಶ್ನೋತ್ತರ ಸಾರ್ತಾ ಇದೆ. ನಮಸ್ಕಾರ.